ನೂತನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನೆ ಹಾಗೂ ಲೋಕಾರ್ಪಣೆ ಮಹೋತ್ಸವ. ಕೋಲಾರ ತಾಲೂಕಿನ ವೇಮಗಲ್ ಪಟ್ಟಣದ ಕುರುಗಲ್ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರತಿಷ್ಠಾಪನೆಯನ್ನು ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದು, ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮದ ಮುಖಂಡರಾದ ಪಿಡಿಒ ಸುರೇಶ್ ಮತ್ತು ಸೋಮೇಶ್ ಹಾಗೂ ಮಂಜುನಾಥ್ ಹಾಗೂ ಗ್ರಾಮದ ಮುಖಂಡರು ಬರುವ ಎಲ್ಲ ಭಕ್ತಾದಿಗಳಿಗೆ ತಿಳಿಸಿದ್ರು. ಗ್ರಾಮದ ಮುಖಂಡರು ಆಂಜನಪ್ಪ ಅವರು ಮಾತನಾಡಿ, ಗುದ್ದಲಿ ಪೂಜೆಯಾಗಿ ಒಂದೇ ವರ್ಷದಲ್ಲಿ ಕಟ್ಟಡ ನಿರ್ಮಾಣ ಪೂರ್ಣಗೊಂಡು ಪ್ರತಿಷ್ಠಾಪನೆಗೆ ಸಿದ್ಧವಾಗಿರುವ ಈ ದೇವಾಲಯದ ಕಟ್ಟಡ ಬಗ್ಗೆ ಅತಿ ಹೆಚ್ಚು ಜವಾಬ್ದಾರಿ ವಹಿಸಿಕೊಂಡು ಪೂರ್ಣಗೊಳಿಸಿರುವ ಪಿಡಿಒ ಸುರೇಶ್ ಹಾಗೂ ಸೋಮೇಶ್ ಗ್ರಾಮದ ಎಲ್ಲಾ ಮುಖಂಡರಿಗೆ ಹಾಗೂ ಹಿರಿಯರಿಗೆ ಅಭಿನಂದನೆಯನ್ನ ತಿಳಿಸಿದ್ರು. ಗ್ರಾಮದ ಮುಖಂಡರು ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಜನ ಬರುವ ಸಾಧ್ಯತೆ ಇದ್ದು, ಎಲ್ಲ ಭಕ್ತಾದಿಗಳಿಗೆ ಅನುಕೂಲವಾಗಿ ಹಾಗೂ ಪ್ರಸಾದ ವಿನಿಯೋಗವನ್ನ ಸಿದ್ಧಪಡಿಸಲಾಗುತ್ತಿದೆ ಹಾಗೂ ಬರುವ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ ಕೋರಿದ್ರು. ವಿಶೇಷ ಅತಿಥಿಗಳಾಗಿ ಶ್ರೀ ಶ್ರೀ ಕರಿ ವೃಷಭದೇಸಿ ಕೇಂದ್ರ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು, ಸೋಮನಕಟ್ಟೆ ಕಾಡುಸಿದ್ದೇಶ್ವರ ಸಂಸ್ಥಾನದ ಮಠ, ನೊಣವಿನ ಕೆರೆ, ತಿಪಟೂರು ತಾಲೂಕು, ವಿಷಕ್ತ ಮಠ, ತುರುವೇಕೆರೆ ಇವರ ದಿವ್ಯ ಹಸ್ತದ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆಗಳು ನೆರವೇರುತ್ತದೆ. ಕಾರ್ಯಕ್ರಮದ ವಿವರ: ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಐದು ಗಂಟೆ ನಲವತ್ತೈದರಿಂದ ಏಳಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಗಂಗಾ ಪೂಜೆ, ವಿಘ್ನೇಶ್ವರ ಪೂಜೆ, ವಾಸ್ತು ಪೂಜೆ, ನಂತರ ಆಲಯಕ್ಕೆ ಗೋಪ್ರವೇಶ, ರಾತ್ರಿ ಒಂಬತ್ತು ಗಂಟೆಯಿಂದ ಗಣಪತಿ ಪೂಜೆ, ಸ್ವಸ್ತಿ ವಾಚನ, ನಂದಿ ಪೂಜೆ, ಪಂಚಕಳಶ, ಅಷ್ಟದಿಕ್ಪಾಲಕರ ಕಳಶ, ಸಪ್ತ ದೇವತೆ ಕಳಶ, ಮೃತ್ಯುಂಜಯ ಸಹಿತ ನವಗ್ರಹ ಕಳಶ, ನಂತರ ಯಾಗಶಾಲೆ ಪ್ರವೇಶ, ಗಣಪತಿ ಹೋಮ, ನವಗ್ರಹ ಹೋಮ, ಶ್ರೀ ರುದ್ರ ಹೋಮ, ಮೃತ್ಯುಂಜಯ ಹೋಮ, ಜಯಾದಿ ಹೋಮ, ಆಯುಷ್ಮ ಹೋಮ ಇತ್ಯಾದಿ ಪೂಜೆಯ ಕಾರ್ಯಕ್ರಮಗಳು ನೆರವೇರಲಿವೆ.
ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಕುರುಗಲ್ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯವನ್ನು ನಿರ್ಮಿಸಲಾಗಿದ್ದು,
ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಸೂರ್ಯೋದಯಕ್ಕೆ ಮುಂಚೆ ನಾಲ್ಕರಿಂದ ಐದು ಮೂವತ್ತಕ್ಕೆ ಸಲ್ಲುವ ಶುಭ ಕನ್ಯಾ ಲಗ್ನದಲ್ಲಿ ಶ್ರೀಗಳ ಅಮೃತ ಹಸ್ತದಿಂದ ನೂತನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆಗೆ ಅಷ್ಟಬಂಧ, ನಂತರ ಎಂಟು ಗಂಟೆಗೆ ಶ್ರೀರುದ್ರ ಅಭಿಷೇಕ, ಪುಷ್ಪಾರ್ಚನೆ, ನಂತರ ಸ್ವಾಮಿಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದ್ದು, ಕುರುಗಲಾಗು ಸುತ್ತಮುತ್ತಲಿನ ಗ್ರಾಮ ಹಾಗೂ ಕುರುಗಲಾಗು ಸುತ್ತಮುತ್ತಲಿನ ಗ್ರಾಮ ಹಾಗೂ ತಾಲೂಕಿನ ಭಕ್ತಾದಿಗಳಿಗೆ ಸ್ವಾಗತವನ್ನ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕೊಂದು ಪೂಜೆ ಇರೋ ಪೂಜೆ ಇಪ್ಪತ್ತ್ಮೂರನೇ ತಾರೀಕು ಐದೂವರೆಗೆ ಗಂಗೆ ಪೂಜೆ, ಗೋ ಗೋಪೂಜೆ, ಪ್ರಾಣ ಪ್ರತಿಷ್ಠೆ ಇರೋದು ಇಪ್ಪತ್ತಾರು ಅದು ಸಹ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಇರ್ತದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಸುಗಮವಾಗಿ ನೆರವೇರಿಸ್ಕೊಡ್ಬೇಕಾಗಿ ಹಾಗೂ ಗ್ರಾಮಸ್ಥರಲ್ಲಿ ಎಲ್ಲರೂ ವಿನಂತಿ ಮಾಡ್ತಾರೆ.
ಸ್ವಾಮಿ.
ಕೋರಿದರು.
ನಿನ್ನೆ ಬಂದಿದ್ರು ಅವರು, ಕಾರಣಾಂತರಗಳಿಂದ ಇವತ್ತು ಹೋಗಿದ್ದಾರೆ.
ಹ್ಞೂ.
ಇವತ್ತು ಸಂಜೆನೂ ಬರ್ತಾರೆ. ಇವತ್ತು ಸಂಜೆ ಇವತ್ತು ಸಂಜೆ ಬಂದು ನಾಳೆ ಎಂಟು ಒಂಬತ್ತು ಗಂಟೆ ಗಂಟೆ ಇಲ್ಲೇ ಇರ್ತಾರೆ. ಅವ್ರ ಸಮ್ಮುಖದಲ್ಲೇನೆ ದೇವ್ರ ಪ್ರತಿಷ್ಠಾಪನೆ ಕಾರ್ಯಕ್ರಮ.
ಇದರಲ್ಲಿ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಅಂಥವೇನಾದರೂ ಮಾಡಿದ್ದೀರಾ?
ಬೇಡವಾ?
ಹಾ, ಎಲ್ಲ ಎಲ್ಲ ಸುಮಾರು ಒಂದು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕುರುಗಲ್ ಗ್ರಾಮಸ್ಥರಿಂದನೇ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಬಂದಿಲ್ಲ ಇನ್ನ. ಹ್ಮ್.
ಇದೆಲ್ಲ.
ಎಲ್ಲರ ಸಹಕಾರದಿಂದ ನಾವು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವಿ ಸರ್.
ಇವತ್ತು ನಾಳೆ ಏನೇನು ಕಾರ್ಯಕ್ರಮ ಇದೆ? ಪೂಜಾ ಕಾರ್ಯಕ್ರಮಗಳು ಮತ್ತು ಯಾವುದು ಮುಖ್ಯ ಅತಿಥಿಗಳು ಯಾರಾದರೂ ಬರ್ತಾ ಇದ್ದಾರೆ, ಸ್ವಾಮಿಗಳು ಮತ್ತು ಬೇರೆ ಯಾವುದೋ ಒಂದು ವಿಶೇಷ ಕಾರ್ಯಕ್ರಮಗಳು?
ಬರ್ತಾ ಸರ್, ಈಗ ಮುಖ್ಯ ಅತಿಥಿಗಳಂದ್ರೆ ತುಪ್ಪ ಅರಸೀಕೆರೆಯಿಂದ ಬುದ್ಧಿ ಅಜ್ಜಯ್ಯ ಅಂತವರು ಎಲ್ಲ ನಮ್ಮ ಈ ದೇವಸ್ಥಾನಕ್ಕೆಲ್ಲ ಪಾಯದಿಂದ ಹಿಡಿದು ಎಲ್ಲ ಪ್ಲ್ಯಾನಿಂಗು, ಬೇಸ್ಮೆಂಟ್ ಎಲ್ಲ ಪ್ರತಿಯೊಂದು ಅವರ ನೇತೃತ್ವದಲ್ಲಿನೇ ಆಗಿದೆ.
ಹ್ಞೂ
ಹಂಗಾಗಿ ಕ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳಲ್ಲಿ ನಾವು ಗುದ್ಲಿ ಪೂಜೆಯನ್ನು ಮಾಡಿರ್ತೀವಿ. ಕರೆಕ್ಟಾಗಿ ಒಂದು ವರ್ಷಕ್ಕೆ ಅವರ ಅಮೃತ ಹಸ್ತದಿಂದ ಪಾಯ ಎಲ್ಲ ಹಿಡಿದು ಹಿಡಿದುಕೊಟ್ಟಂತೆ ಒಂದೇ ಒಂದು ವರ್ಷದಲ್ಲಿ ದೇವಸ್ಥಾನ ಸಂಪೂರ್ಣವಾಗಿ ಗೃಹ ಪ್ರವೇಶ ಮಾಡೋ ಮಟ್ಟಕ್ಕೆ ಬಂದಿದೆ.
ನಿರ್ಮಾಣ,
ಆದ್ದರಿಂದ ಪ್ರತಿಷ್ಠಾಪನೆ ಮಾಡೋ ಮಟ್ಟಕ್ಕೆ ಬಂದಿದೆ.
ಪ್ರತಿಷ್ಠಾಪನೆ.
ಈಗ ಅವರು ಕೂಡ ಈ ದೇವಸ್ಥಾನ ಪ್ರತಿಷ್ಠಾಪನೆ ಅವರು ಹಸ್ತ ಅಮೃತ ಹಸ್ತದಿಂದಲೇ ಮಾಡಿಕೊಡ್ತಾ ಇದ್ದಾರೆ. ಅವರು ಬಂದು ಈಗ ಮೂರು ಗಂಟೆಗೆ ಭೇಟಿ ಆಗ್ತಾರೆ. ಇವತ್ತು ಗೋಪೂಜೆ ಮತ್ತು ಗಂಗಾ ಪೂಜೆ ಮತ್ತು ರಾತ್ರಿಗೆ ಕೆಲವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ದೇವರ ಪ್ರತಿಷ್ಠಾಪನೆ ಆಗ್ತದೆ.
ಆಮೇಲೆ ಈ ಕಾರ್ಯಕ್ರಮದಲ್ಲಿ ಏನೇನಿದೆ? ಪು- ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಅಂಥವು, ಆಮೇಲೆ ಬೇರೆ ರೀತಿ ಏನಾದರೂ ವ್ಯವಸ್ಥೆಗಳಿದೆ, ನಾಟಕಗಳು, ಡ್ರಾಮಾ, ಇಲ್ಲಿದ್ರೆ ಪೌರಾಣಿಕ ಒಂದು ಅಂಥವು ಏನಾದರೂ ಇಟ್ಕೊಂಡಿದ್ದಾರೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ?
ಸರ್, ಅನ್ನ ಸಂತರ್ಪಣೆ ಅಂದರೆ ನಿನ್ನೆ ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿದೆ.
ಹ್ಞೂ
ನಿನ್ನೆನೂ ಅನ್ನ ಸಂತರ್ಪಣೆ ಮಾಡಿದ್ವಿ ಭಕ್ತಾದಿಗಳು. ಇವತ್ತು ಬೆಳಗ್ಗೆನೂ ಮಾಡಿದ್ವಿ, ಮತ್ತು ಈಗ ಮಧ್ಯಾಹ್ನ ಇದೆ. ರಾತ್ರಿಗೆ ನಾಳೆ ಬೆಳಗ್ಗೆ ನಾಳೆ ಮಧ್ಯಾಹ್ನ ತನಕ, ನಾಳೆ ಸಂಜೆವರೆಗೂ ಸಂಪೂರ್ಣವಾಗಿರ್ತದೆ. ಬೇರೆ ಕಾರ್ಯಕ್ರಮಗಳಂದ್ರೆ ಈಗ ಸತ್ತ ಹತ್ತಿರದಲ್ಲಿ ಇದು ಬರ್ತದಲ್ಲ,
ಇದು ಕಾರ್ತಿಕ್.
ಬರ್ತದೆ.
ಹ್ಞೂ.
ಹತ್ತಿರದಲ್ಲಿ ಇರೋದ್ರಿಂದ ನಾವು ಯಾವುದೇ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ವೈಕುಂಠ ಏಕಾದಶಿಗೆ ಅದ್ದೂರಿಯಾಗಿ ಮಾಡಬೇಕು, ಎಲ್ಲ ಕಾರ್ಯಕ್ರಮಗಳು ಇಟ್ಕೊಂಡು ಅವತ್ತಿನ ದಿವಸದಲ್ಲಿ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ. ಅದರಲ್ಲಿ ಈಗ ಮಳೆ ಬೇರೆ ನಮಗೆ ತೊಂದರೆ ಕೊಡ್ತಾ ಇದೆ. ಮಳೆ ಅನಾನುಕೂಲ, ಮಳೆಯಿಂದ ನಮ್ಗೆ ಸ್ವಲ್ಪ ಅನಾನುಕೂಲ ಆಗ್ತಿದೆ. ಆದ್ರಿಂದ ವೈಕುಂಠ ಏಕಾದಶಿಗೆ ಅದ್ದೂರಿಯಾಗಿ ಮಾಡಬೇಕು, ಎಲ್ಲ ಕಾರ್ಯಕ್ರಮಗಳು ನಾವು ಏನು ಅನ್ಕೊಂಡಿದ್ವಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಅವತ್ತು ಮಾಡ್ಬೇಕು ಅಂದ್ಬಿಟ್ಟು ನಾವೀಗ ದೇವಸ್ಥಾನ ಪ್ರತಿಷ್ಠಾಪನೆ.